ಶ್ರುತಿ ನಿಂತ್ಕೋ, ಶ್ರುತಿ ಬೇಡ ಕಣೋ.
ನೋ ರವಿ, ನಂಗೆ ಒಂದ್ಸಲ ನೋಡ್ಬೇಕು.
ಶ್ರುತಿ ಪ್ಲೀಸ್ ನನ್ನ ಮಾತು ಕೇಳು, ಬೇಡ.
ಸುಮ್ಮನಿರು ರವಿ, ನಾನು ನೋಡ್ಕೊಂಡ್ ಬರ್ತೀನಿ ಅಂದ್ರೆ ನೀನ್ ಯಾಕೆ ಬೇಡ ಅಂತಿದ್ಯಾ? ನಿಂಗೆ ಅರ್ಥನೇ ಆಗಲ್ಲ, ಹಠ ಮಾಡ್ಬೇಡ ನೀನು.
ಏ ಶ್ರುತಿ ನಿಂತ್ಕೋ.
ಸುಮ್ಮನಿರು ರವಿ, ಸುಮ್ಮನೆ ಹಠ ಮಾಡ್ಬೇಡ. ಏನು ಶ್ರುತಿ? ನೋಡಿ ಮೀನಾ ಅವರೇ, ನಾನು ಅತ್ತೆ ನೋಡ್ತೀನಿ ಅಂದ್ರೆ ಬೇಡ ಅಂತ ಹೇಳ್ತೀಯನ್ ರವಿ.
ಯಾಕೋ ನನ್ನ ಮುದ್ದಿನ ಜೊತೆ ನನ್ನ ನೋಡ್ಬೇಕು ಅಂದ್ರೆ ಯಾಕೋ ಬೇಡ ಅಂತೀಯ ನೀನು? ಶ್ರುತಿ ನೋಡಮ್ಮ, ಆದ್ರೆ ಈ ಕಡೆ ಬಂದ್ಬಿಟ್ಟು ನೋಡು ಬಾ. ಮೇಲೆಲ್ಲ ಬೀಳ್ಬೇಡ, ಹುಷಾರು. ಮುಟ್ಟಬೇಡಮ್ಮ ಶ್ರುತಿ, ದೂರದಿಂದಲೇ ನೋಡು. ಹಾ
ಸಾರಿ ಅತ್ತೆ.
ಅಲ್ಲ ಕಣಮ್ಮ, ನೋಡು ಅಂದ್ರೆ ಮುಟ್ಟಿ ಅದುಮ್ತಿಯಲ್ಲಮ್ಮ ನೀನು. ಹಾ
ಅಮ್ಮ, ಅವಳು ಅದಕ್ಕೆ ಬಂದಿಲ್ಲಮ್ಮ.
ಇನ್ಯಾಕ್ ಬಂದಿದ್ದಾರೆ? ಅದು ಅತ್ತೆ ಸೇರಿದ ಮೇಲೆ ಮಲ್ಕೋಬೇಕು ಅಂತ ಅಂದ್ರಲ್ಲ, ಅದೇಗೆ ಇವರು ಸೇರಿದ ಮೇಲೆ ಹತ್ತಿ ಮಲ್ಕೋತಾರೆ ಅಂತ ನನ್ನ ಯೋಚನೆ.
ಹಾ ಅಲ್ಲ ಕಣಮ್ಮ ಶ್ರುತಿ, ನಾನೇನಿಲ್ಲಿ ಮ್ಯಾಜಿಕ್ ಶೋ ಮಾಡೋ ಜೋಕರ ಅಥವಾ ಸರ್ಕಸ್ ಅಲ್ಲಿ ಸೈಕಲ್ ತುಳಿಯೋ ಕರಡಿನ?
ಅತ್ತೆ, ಫಾರ್ your kind information, ನಾನು ಈ ಥರದ್ದೆಲ್ಲ ಯಾವತ್ತೂ ನೋಡೇ ಇಲ್ಲ, ಅದಕ್ಕೆ. ಓ, this is called ಸೇರು. This is very nice. ನೀವಿವಾಗ ಇದ್ರ ಮೇಲೆ ಮಲ್ಕೊಳ್ಳೋದು? ಅಲ್ಲ ಅತ್ತೆ, ಇದು ಇಷ್ಟೇ ಎಷ್ಟಿದೆ, ಇದ್ರ ಮೇಲೆ ಹತ್ತಿ ಅದ್ ಹೇಗ್ ಮಲ್ಕೋತೀರಾ?
ಲೇ ಶಾಂತಿ, ನೀನಿವತ್ತು ಬೆಡ್ ಮೇಲೆ ಮಲ್ಕೋಬೇಡ, ನೆಲದ ಮೇಲೆ ಮಲ್ಕೋ. ಆವಾಗಲೇ ನೀನು ಉಳುಕ್ ಬಿಡೋದು.
ನಾನು ಸೂರ್ಯನ ಜೊತೆ ರೂಮಲ್ಲಿ ಮಲ್ಕೋತೀನಿ, ನಿನ್ನ ಜೊತೆ ಮೀನಾ ಇರ್ತಾಳೆ.
ನನ್ ಜೊತೆ ಅಯ್ಯೋ ಅಯ್ಯಯ್ಯೋ,
ಇದಕ್ಕೆ ಹೇಳಿದ್ದು ನೋಡು ಶಾಂತಿ, ನಾನು ಚೆನ್ನಾಗಿ ನಿದ್ದೆ ಮಾಡಿಬಿಡ್ತೀನಿ. ನಂಗೆ ನಿದ್ದೆ ಬಂದಮೇಲೆ ನೀನು ಎಷ್ಟೇ ಲಾಭೋ ಲಾಭೋ ಅಂತ ಹೊಯ್ಕೊಂಡ್ರು ಹೇಳಲ್ಲ. ಅದಕ್ಕೆ ಮೀನಾ ಆದರೂ ನಿನ್ನ ಜೊತೆ ಇರ್ತಾಳೆ. ನಿನಗೆ ಯಾರು ಬೇಕಾದರೆ ಅವಳು ನಿನ್ನ ನೋಡ್ಕೋತಾಳೆ. ಮೀನಾ, ನೀನು ಅವಳನ್ನ ಸ್ವಲ್ಪ ನೋಡ್ಕೊಳಮ್ಮ.
ಸರಿ ಮಾವ.
ಬರ್ಲೇನೆ?
ಅಯ್ಯೋ ಸುಮ್ಮನೆ
ನಿಧಾನ ನಿಧಾನ ಎಲ್ಲ ಮಾಡಬಾರೋ, ದೇವ್ರಿದಾನೆ ನೋಡ್ಕೋತಾ ಇರ್ತಾನೆ.
ನೋಡ್ಕೊತಾ ನೋಡ್ಕೊತಾ ನಿಮ್ಮನ್ನು ದೇವ್ರು ಚೆನ್ನಾಗಿ ನೋಡ್ಕೊತಾನೆ ರೀ, ಒಂದಿನ ನಿಮಗೂ ಹಿಂಗೆ ಆಗುತ್ತೆ. ಅಯ್ಯ,
ನೀವಿಬ್ರು ಸೇರಿ ಡ್ಯಾನ್ಸ್ ಮಾಡಿದ್ಮೇಲೆ ಅಲ್ವಾ ಕತ್ತು ಉಳ್ಕೊಂಡ್ಬಿಟ್ಟಿದ್ದು? ಈಗ ಇಬ್ರು ಸೇರಿ ಅದನ್ನ ಸರಿ ಮಾಡ್ಕೊಳ್ಳಿ.
ಶ್ರುತಿ, ನೀನ್ ಬಾ ಮಲ್ಕೋ.
ನೀನ್ ಹೋಗು ರವಿ, ಅತ್ತೆ ಇದ್ರ ಮೇಲೆ ಹೇಗ್ ಮಲ್ಕೋತಾರೆ ಅಂತ ನಾನು ನೋಡ್ಕೊಂಡ್ ಬರ್ತೀನಿ.
ಅಯ್ಯೋ, ನಿನ್ಗೆ ಆಸೆ ಬೇರೆ ಇದೆಯೇನಮ್ಮ?
ಓಕೆ, your wish. ಅಮ್ಮ ಹುಷಾರು.
ಇಂಥ ಸೊಸೆ ಇರ್ಬೇಕಾದ್ರೆ ಹುಷಾರಾಗೇ ಇರ್ಬೇಕು.
ಅತ್ತೆ ನೀವು ಬನ್ನಿ, ನೀವು ಮಲ್ಕೊಳ್ಳಿ. ಒಂದು ನಿಮಿಷ ಮೀನವ್ರೆ, ಕರ್ಕೊಂಬನ್ನಿ.
ಸೇರ್ಕೊಡಿ.
ಅಯ್ಯೋ.
ಅಯ್ಯೋ.
ಅತ್ತೆ, ಇದ್ರ ಮೇಲೆ ಮಲ್ಕೋಬೇಕಾಗಿರೋದಲ್ವಾ? ಚಾಪೆ ಯಾಕೆ ಹಾಸಿದ್ರಿ?
ಅಯ್ಯೋ, ಒಂದ್ ನಿಮಿಷ ಕೊಡಿ ಶ್ರುತಿ. ಅಯ್ಯೋ ಮಾ, ಅತ್ತೆ ನಿಧಾನ ನಿಧಾನ ನಿಧಾನ.
ಹಾ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
Aase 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 Aase.